ರವಿ ಎಂಟರ್ಪ್ರೈಸಸ್ ಮಧ್ವ ಇದರ ಪ್ರಾಯೋಜಕತ್ವದಲ್ಲಿ ತುಳುನಾಡ ನೆನಪು ಗ್ರೂಪ್ bengaluru ಮತ್ತು ಪ್ರಣಮ್ ಫೌಂಡೇಶನ್ bengaluru ಇವರ ಜಂಟಿ ಆಶ್ರಯದಲ್ಲಿ ವೀರ-ವಿಕ್ರಮ ಜೋಡುಕೆರೆ Kambala ಸಮಿತಿ ಸಿದ್ದಕಟ್ಟೆ ಕೊಡಂಗೆ ಇವರ ಸಹಕಾರದೊಂದಿಗೆ ಸ್ನೇಹಕೂಟ Kambala ಅಕ್ಟೋಬರ್ ಹತ್ತೊಂಬತ್ತರಂದು ಸಿದ್ದಕಟ್ಟೆ ಕೊಡಂಗೆ ಎಂಬಲ್ಲಿ ನಡೆಯಲಿದ್ದು, ಇದರ ಪೂರ್ವಭಾವಿ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ, ಹನ್ನೊಂದು ಗಂಟೆಗೆ ಖ್ಯಾತ ಲೇಖಕಿ ಸ್ಮಿತಾ ಬಲ್ಲಾಲ್ ಕಟಪಾಡಿ ಬೀಡು ಇವರಿಂದ ಕೃತಿಗಳ ಲೋಕಾರ್ಪಣೆ. ಈ Kambala ಸಂದರ್ಭ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಅಕಾಲಿಕ ಮರಣ ಹೊಂದಿದ ಕೋನಗಳಿಗೆ ವಿಶೇಷ ನುಡಿನಮನ ಹಾಗೂ ಭಾಗವಹಿಸಿದ ಎಲ್ಲ ಕೋನಗಳಿಗೂ ಗೌರವಿಸಲಾಗುತ್ತದೆ ಎಂದು Kambala ಸಮಿತಿಯ ಸದಸ್ಯರು ಮಾಹಿತಿಯನ್ನ ನೀಡಿದ್ದು, ಈ ಸಂದರ್ಭದಲ್ಲಿ ಎಲ್ಲ Kambala ಪ್ರೇಮಿಗಳನ್ನ ಸಿದ್ದಕಟ್ಟೆ ಕೊಡಂಗೆಯಲ್ಲಿ ನಡೆಯುವ ಸ್ನೇಹಕೂಟ ಕಂಬಳಕ್ಕೆ ಆಹ್ವಾನಿಸಿದ್ದಾರೆ.
ಎಲ್ಲ ನಡಪುನಂಚಿನ ಸ್ನೇಹಕೂಟಡ್ ನುಡಿ ನಮನ ಕಾರ್ಯಕ್ರಮ ನಡಪೆರುಂಡು. ಅಕಾಲಿಕವಾದ ಮರಣ ಆಯ್ನ ಎರ್ಲಿನ ಒಂಜಿ ನೆನಪು ಮನ್ಪುನಂಚಿತ್ತಿನ ನುಡಿ ನಮನ ಕಾರ್ಯಕ್ರಮ ನಡಪೆರುಂಡು. ಅಂಚನೆ ವಿಶೇಷವಾದ ಟ್ರೋಫಿಲ ನಮ್ಮ ತುಳುನಾಡ ನೆನಪು ಶೈಲಿಡೇ ನಮ್ಮ ಈ ಸತಿ ಟ್ರೋಫಿಲ ದೀತ. ಇದು ನಮ್ಮ ರಡ್ನೇದ ಸ್ನೇಹಕೂಟ. ನೆಕ್ ನಮ್ಮ ವೀರವಿಕ್ರಮ ಕೊಡಂಗೆ ಸಮಿತಿಲ ನಂಗೆ ಮಸ್ತ್ ಸಹಕಾರ ಕೊರೊಂದುಲ್ಲೆರ್. ಮೊಕ್ಲ ಮಾತ ನೆಟ್ ಬಾರಿ ಒಂಜಿ ವಿಭ್ರಂಜನೆಡ್ ಈ ಒಂಜಿ ಕೂಟ ನಡಪೆರುಂಡು. ಮಾತೆರೆಗ್ಲ ಮೋಕೆದ ಸ್ವಾಗತನ ಕೇನೊಂದುಲ್ಲ.